ಇವತ್ತು ಭಾಳ ಸಂತೋಷ ಈಗ ತಾನೇ ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಭೇಟಿ ಮಾಡಿ ಒಂದು ಡಬ್ಬಾನ ಅವ್ರ ಮುಂದೆ ಇಟ್ಟು ಅವ್ರಿಗೆ ವಿಚಾರ ತಿಳಿಸಿ ಅವರ ಮಾರ್ಗದರ್ಶನದಲ್ಲಿ ಅವರ ರಾಜ್ಯದಲ್ಲಿ ನಡೀತು ನೂರು ವರ್ಷದ ನಂತರ ಇವತ್ತು ನಾವು ಈ ಹೋರಾಟವನ್ನು ಅವ್ರಿಗೆ ಈ ಜವಾಬ್ದಾರಿ ಸಿಕ್ಕಿದೆ ಆವತ್ತು ಗಾಂಧೀಜಿಯವರು ನೂರು ವರ್ಷದಿಂದ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ಇವತ್ತು ನಮ್ಮ ರಾಜ್ಯದವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಅಧ್ಯಕ್ಷರಾಗಿದ್ದಾರೆ ಸೊ ಇವತ್ತು ನಾವು ಆ ಸಂದರ್ಭದಲ್ಲಿ ಈ ಮತದಾನದ ಹಕ್ಕಿಗೋಸ್ಕರ ಒಬ್ಬರಿಗೆ ಒಂದು ಓಟು ಆ ಓಟ್ಗೋಸ್ಕರ ನಾವು ಇವತ್ತು ಫೈಟ್ ಮಾಡ್ತಾಯಿದ್ದೀವಿ ನಮ್ಮ ರಾಜ್ಯದಲ್ಲೇ ಪ್ರಾರಂಭದಲ್ಲಿ ಈ ಮತ ಕಳ್ತಾಣದ ಬಗ್ಗೆ ನಾವು ಕಂಡು ನಮ್ಮ ಎ ಸಿ ಸಿ ರಿಸರ್ಚ್ ಟೀಮು ನಮ್ಮ ಮೈಸೂರು ಮತ್ತು ಅವರ ಟೀಮು ಕೆ ಪಿ ಸಿ ಸಿ ಟೀಮ್ ಎಲ್ಲ ಸೇರಿ ನಾವೆಲ್ಲ ಇದನ್ನು ಕಂಡು ಇದನ್ನು ತಿಳಿಸ್ದೋ ಸೊ ಬೆಂಗಳೂರು ಬಂದು ಫ್ರೀಡಮ್ ಪಾರ್ಕಿಂದ ಈ ಹೋರಾಟ ಪ್ರಾರಂಭ ಆಯಿತು ಬಿಹಾರಿಗೆ ಹೋಯ್ತು ಮಹಾರಾಷ್ಟ್ರಾಗೋಯ್ತು ಹರಿಯಾಣಾಗೋಯ್ತು ಇನ್ನಾರ ವಿವಿಧ ರಾಜ್ಯಗಳಲ್ಲಿ ಇದನ್ನೆಲ್ಲ ಕೂಡ ದೊಡ್ಡ ಚಿಂತನೆ ನಡೀತಾ ಇದೆ ಇವತ್ತು ನಾನು ಏನು ನಮ್ಮ ಕಾರ್ಯಕರ್ತರು ನಮ್ಮ ಬ್ಲಾಕ್ ಅಧ್ಯಕ್ಷರು ಜಿಲ್ಲಾಧ್ಯಕ್ಷರು ಸಂಘಟನೆಗಳು ಸೆಲ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಸೇರಿ ಏನು ಸಿಗ್ನೇಚರ್ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ತಲುಪಿಸ್ಬೇಕು ಅಂತೇಳಿ ನಾನೇ ಇದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರುಗಳು ಮತ್ತು ನಾವು ವರ್ಕಿಂಗ್ ಪ್ರೆಸಿಡೆಂಟ್ಸು ನಾವೆಲ್ಲ ಸೇರಿ ಇಲ್ಲಿಗೆ ಬಂದಿದ್ದೀವಿ ನಮಗೆ ಎ ಐ ಸಿ ಸಿಯಿಂದ ವೇಣುಗೋಪಾಲ್ ಸಾಹೇಬರು ನಮಗೆ ಆದೇಶ ಕಳಿಸಿದ್ರು ಆ ಆದೇಶದ ಪ್ರಕಾರ ಇಲ್ಲಿಗೆ ಬಂದು ನಾವು ಅವ್ರಿಗೆ ತಪ್ಪಿಸಿದ್ದೀವಿ ನಮ್ಮ ಜನರಲ್ ಸೆಕ್ರೆಟ್ರಿ ಇನ್ಚಾರ್ಜ್ ಅವರು ಕೂಡ ನೀವೇ ಫಸ್ಟ್ ಆಗಬೇಕು ಅಂತೇಳಿ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದರು ಬಟ್ ನಾವು ಇಫ್ ನಾವು ನಾ ಜಾಸ್ತಿ ನಂಬರ್ ಮಾಡಿರ್ಬೋದು ಇನ್ನೂ ಬೇರೆ ರಾಜ್ಯದವರು ಕೂಡ ಬರಲಿ ಅಂತ ಹೇಳಿ ನಮಗೆ ಭಾಳ ಆಸೆ ಇದೆ ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ ನಮ್ಮ ನಾಯಕರುಗಳು ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ ಆ ಪ್ರಕಾರ ನಾವು ನಮ್ಮ ಕೆಲಸವನ್ನು ಮಾಡಿದ್ದೇವೆ ಮೊನ್ನೆ ತಾನೇ ನಾನು ಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇವತ್ತೇನು ಈ ವೋಟ್ ಚೋರಿ ಸಿಗ್ನೇಚರ್ ನಾವು ತೆಗೆದುಕೊಂಡಿದ್ದೇವೆ ಅದನ್ನ ತಲುಪಿಸ್ತೇವೆ ಅಂತ ಏನು ನಾವು ತಿಳಿಸಿದ್ದೋ ತಾವು ಕೂಡ ಅದ್ರ ಬಗ್ಗೆ ಹೆಚ್ಚಿಗೆ ನಮಗೆ ವಿಚಾರವನ್ನ ರಾಜ್ಯದ ಜನರಿಗೆ ಗಮನಿಸಿದಿರಿ ಇನ್ನ ಭಾಳ ಕಾರ್ಯಕರ್ತರು ಇನ್ನ ಮುಂದುವರಿಸ್ತಾ ಇದ್ದಾರೆ ಅದನ್ನು ಕೂಡ ಬಂದು ಥ್ಯಾಂಕ್ ಯು ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ